ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ನೇತೃತ್ವದಲ್ಲಿ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಹಾಸನ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯ ಆವರಣಕ್ಕೆ ಆಗಮಿಸಿದ ಪ್ರತಿಭಟನಾಕಾರರು ಇತ್ತೀಚೆಗೆ ಯಾವುದೋ ದೊಡ್ಡ ಪ್ರಭಾವಿಗಳಿಗೆ ಮಣಿದು ಮತ್ತು ಬೆಳಗಾವಿಯ ರಾಜಕೀಯ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಮರಾಠರಿಗೆ ಪ್ರಾಧಿಕಾರ ರಚನೆ ಮಾಡಲು ಹೊರಟಿರುವುದು ದುರದೃಷ್ಟಕರವಾಗಿದೆ. ಅದರಲ್ಲೂ ಕರ್ನಾಟಕದ ಅವಿಭಾಜ್ಯ ಅಂಗವಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡಿಗರಿಗೆ ಮರಾಠಿಗರು ಒಂದಲ್ಲ ಒಂದು ಕಾರಣಕ್ಕೆ ಕಿರುಕುಳ ನೀಡುತ್ತಿದ್ದರೂ ಕೂಡ ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಯಾವುದೇ ದಿಟ್ಟ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಮರಾಠರಿಗೆ ಪ್ರಾಧಿಕಾರ ರಚನೆ ಮಾಡುತ್ತಿರುವುದು ನಿಜಕ್ಕೂ ತೀರಾ ದುರದೃಷ್ಟಕರ ಸಂಗತಿಯಾಗಿರುತ್ತದೆ ಎಂದು ಕಿಡಿಕಾರಿದರು. ಒಂದು ವೇಳೆ ನಮ್ಮ ಮನವಿಗೆ ಬೆಲೆ ಕೊಡದೆ ಬರೀ ನಿಮ್ಮ ರಾಜಕೀಯಕ್ಕೆ ಬೆಲೆ ಕೊಟ್ಟು ಕನ್ನಡಿಗರಿಗೆ ಅನ್ಯಾಯ ಮಾಡಿದರೆ ಮುಂದಿನ ದಿನಗಳಲ್ಲಿ ತಾವು ಹಾಗೂ ತಮ್ಮ ಪಕ್ಷವು ಕರ್ನಾಟಕವನ್ನು ಹೇಗೆ ಎದುರಿಸುತ್ತೀರೋ ನೋಡೋಣ ಎಂದು ಸವಾಲು ಹಾಕಿದರು. ಈ ಬಗ್ಗೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್, ನಿರ್ಧಾರ ಬದಲಾಯಿಸದಿದ್ದರೆ ಕರ್ನಾಟಕದ ಎಲ್ಲ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ತೀವ್ರತರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಡಿಸೆಂಬರ್ ತಿಂಗಳಿನಲ್ಲಿ ಕರೆದಿರುವ ಕರ್ನಾಟಕ ಬಂದ್ನಲ್ಲಿ ಭಾಗವಹಿಸುವುದಾಗಿ ಹೇಳಿದರು. ಮೀಸಲಿಟ್ಟ 50 ಕೋಟಿ ಹಣ ಯಾರದ್ದು? ಮರಾಠ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮೀಸಲಿಟ್ಟಿರುವ ಹಣ ರೈತರಿಗೆ, ನೆರೆ ಸಂತ್ರಸ್ತರಿಗೆ ಕೊಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕರ್ನಾಟಕ ರಕ್ಷಣಾ ವೇದಿಕೆಗೆ ಯಾತಕ್ಕಾಗಿ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ಮಾಡಕ್ ಹೊರಟ್ರೆ ಎಲ್ಲಾ ಜಾತಿಗರಿದ್ದಾರೆ, ಎಲ್ಲಾ ಭಾಷಿಕರಿದ್ದಾರೆ. ಹಾಗಾಗಿ ಏನು ಈ ಮರಾಠ ಪ್ರಾಧಿಕಾರ ನೀವು ಮಾಡ್ತಾ ಇದ್ರಿ, ಅದನ್ನ ನೀವು ವಾಪಸ್ ತೆಗೆದುಕೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಉಗ್ರ ರೀತಿಯ ಹೋರಾಟ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಗೆ ಮರಾಠಿಗರ ಮೇಲೆ ನಮ್ಗೆ ದ್ವೇಷ ಇಲ್ಲ. ಯಾಕೆ ಅಂತಂದ್ರೆ ನಮಗಿರೋದು ಮಹಾರಾಷ್ಟ್ರದ MES ಏನ್ ಸಂಘಟನೆ ಇದೆ, ಆ MES ಫಂಡನ್ನ ನಾವು ಆ ಸಂಘಟನೆ ರದ್ದು ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ರೆ ಇವತ್ತವರೆಗೂ ಮಾಡೋಕ್ಕಾಗಿಲ್ಲ. ಆದ್ರೆ ಮರಾಠ ಪ್ರಾಧಿಕಾರ ರಚನೆ ಮಾಡಕ್ ಹೋಗಿದ್ರೆ ಇದು ಯಾವ ನ್ಯಾಯ ಸ್ವಾಮಿ? ದಯವಿಟ್ಟು ನಮ್ಮಲ್ಲಿ ಏನಾಗ್ತದೆ ಅಂತಂದ್ರೆ ಬೆಳಗಾವಿಯಲ್ಲಿ ಇವತ್ತು ಏನ್ MES ಪುಂಡಾಟಿಕೆ ನಡೆಸ್ತದೆ, ಆ MES ರದ್ದು ಮಾಡಬೇಕು. ನೀವು ಅದನ್ನ ಮಾಡಲಿಲ್ಲ ಅಂತ ಅದನ್ನ ಮಾಡ್ದಲ್ಲ ನೀವು ಪ್ರಾಧಿಕಾರ ರಚನೆ ಮಾಡಿದ್ರಿ. ಈ ಪ್ರಾಧಿಕಾರ ಯಾರಿಗೆ ಬೇಕಾಗಿದೆ? ನಿಮ್ಗೆ ಏನಾದ್ರು ಪ್ರಾಧಿಕಾರ ರಚನೆ ಮಾಡಿ ಅಂತ ಕೇಳಿದ್ರ ಸ್ವಾಮಿ? ಕನ್ನಡ ಪ್ರಾಧಿಕಾರನ ಬೇರೆ ರಾಜ್ಯದಲ್ಲಿ ಎಲ್ಲರೂ ಮಾಡಿದಾರಾ? ಯಾಕೆ ನಿಮ್ಗೆ ಬೇಕಿದು? ನಿಮ್ಗೆ ಓಟ್ ಬೇಕಾ? ನಿಮ್ಗೆ ಕನ್ನಡಿಗರು ಓಟ್ ಸಾಕಾಗಿಲ್ಲ ನಿಮ್ಗೆ? ಕೇವಲ ಎಷ್ಟು ಪರ್ಸೆಂಟ್ ಇದೆ ಅಂತ ನೀವು? ಆ ಕೇವಲ ಕೆಲವೇ ಪರ್ಸೆಂಟ್ ಮತಗಳಿಗಾಗಿ ಇವತ್ತು ರಾಜ್ಯದಲ್ಲಿ ಇವತ್ತು ಕನ್ನಡಿಗರನ್ನ ನೀವು ಛಿದ್ರ ಛಿದ್ರ ಮಾಡ್ತಾ ಇರಲ್ಲ, ಇದು ನ್ಯಾಯನಾ? ದಯವಿಟ್ಟು ಹೇಳ್ತೀವಿ, ಮುಂದಿನ ಈ ಆದೇಶ ಏನಿದೆ, ಈ ಆದೇಶ ನೀವು ವಾಪಸ್ ತಗೋಬೇಕು. ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಅದರ ಪರಿಣಾಮನ ನೀವು ಎದುರಿಸಬೇಕಾಗುತ್ತೆ. ಜೊತೆಗೆ ಏನು ನಮ್ಮ ರಾಜ್ಯ ನಾಯಕರು ಏನು ಕರ್ನಾಟಕ ಬಂದ್ ಕರೆ ಕೊಟ್ಟರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಸನದಲ್ಲಿ ಸಿದ್ಧವಾಗಿದೆ. ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ದೇವು, ತಾಲೂಕು ಅಧ್ಯಕ್ಷ ರಘುಗೌಡ, ವೆಂಕಟೇಶ್ ಗೌಡ, ಆರಿಫ್ ಅಹಮದ್, ಮನೋಹರ್ ಹಾಗೂ ಇತರರು ಪಾಲ್ಗೊಂಡಿದ್ದರು.